ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪು ಎಸ್ ಕೆಂಗುಟ್ಟಿ, ನಿಮ್ಮ ಕೃಷಿ ಸಲಹೆಗಾರ. ರೈತ ಬಾಂಧವರೇ, ನಾವು ಇವತ್ತು ಒಂದು ಉಳ್ಳಾಗಡ್ಡಿ ಬೆಳೆಯ ಬೆಳೆಯ ಬಗ್ಗೆ ನಾವು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಉಳ್ಳಾಗಡ್ಡಿ ಒಂದು ಅತ್ಯಂತವಾದಂಥ ಒಂದು ಪ್ರಮುಖವಾದಂಥ ಬೆಳೆ, ಒಂದು ವಾಣಿಜ್ಯ ಬೆಳೆ. ಇದರದ ಬಳಕೆ ಪ್ರತಿನಿತ್ಯನೂ ಇರ್ತದೆ. ಇದು ಇರ್ಲಾರ್ದೆ ದಿನನಿತ್ಯ ಒಂದು ಒಂದು ದಿನ ಕಂಪ್ಲೀಟ್. ಇಂತಹ ಒಂದು ಪ್ರಮುಖವಾದಂಥ ವಾಣಿಜ್ಯ ಬೆಳೆಯನ್ನು ಬೆಳಿಬೇಕಾದ್ರೆ ಯಾವ ರೀತಿಯ ನಾವು ಗೊಬ್ಬರವನ್ನು ಕೊಡಬೇಕು, ಸಿಂಪಡಣಾ ಕ್ರಮಗಳನ್ನು ಅನುಸರಿಸಬೇಕು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಬೆಳೆಯ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಇದನ್ನ ಐದು ಭಾಗಗಳಲ್ಲಿ ನಾವು ವಿಂಗಡಣೆ ಮಾಡೋಣ. ಮೊದಲನೇದಾಗಿ ಬೆಳವಣಿಗೆ ಹಂತಗಳು ಯಾವ್ಯಾವ ಇರ್ತವೆ ತಿಳ್ಕೊಳ್ಳೋಣ. ಎರಡನೇದಾಗಿ ಯಾವ ರೀತಿಯ ಗೊಬ್ಬರಗಳನ್ನು ಕೊಡಬೇಕು ಅದು ತಿಳ್ಕೊಳ್ಳೋಣ. ಮೂರನೇದಾಗಿ ಕೀಟಗಳು ಯಾವ್ಯಾವ ಬರ್ತಾವೆ ಅದು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಪ್ರಮುಖವಾದ ರೋಗಗಳು ಯಾವ ಬರ್ತಾವೆ. ಮತ್ತು ಐದನೇದಾಗಿ ಯಾವ ರೀತಿಯ ಒಂದು ಸಿಂಪಡಣಾ ಕ್ರಮಗಳನ್ನು ಈ ಬೆಳೆಯಲ್ಲಿ ನಾವು ಅನು ಅನುಸರಿಸಬೇಕು. ಈ ಎಲ್ಲ ವಿಷಯಗಳನ್ನು ಈ ಒಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರೈತ ಬಾಂಧವರು, ಈ ಒಂದು ಉಳ್ಳಾಗಡ್ಡಿ ಒಂದು ಬೆಳೆಯಲ್ಲಿ ಹಂತಗಳು, ಬೆಳವಣಿಗೆ ಹಂತಗಳು ಐದು ಪ್ರಮುಖವಾದಂಥ ಒಂದು ಬೆಳವಣಿಗೆ ಹಂತಗಳು ಬರ್ತವೆ. ಮೊದಲನೇದಾಗಿ ಸಸಿ ಅಂತ ಅಂತ ಹೇಳ್ತೀವಿ. ಸಸಿ ಅಂತಂದ್ರೆ ನಾವು ಮಡಿಯಲ್ಲಿ ನಾವು ಸಸಿಗಳನ್ನು ತಯಾರಿ ತಯಾರಿ ಮಾಡ್ತೀವಲ್ಲ, ಅದು ಸಸಿ ಅಂತ ಅಂತ ಹೇಳ್ತೀವಿ. ಸಸಿ ಅಂತ ಯಾವಾಗ ಕಂಪ್ಲೀಟ್ ಆಗ್ತಂದ್ರೆ ಬೀಜ ಒಂದು ಬಿತ್ತನೆ ಮಾಡಿದ್ರೆ ನಲವತ್ತನೇ ದಿನಕ್ಕೆ ಸಸಿ ಅಂತ ಕಂಪ್ಲೀಟ್ ಆಗ್ತದೆ. ಅಲ್ಲಿವರೆಗೆ ಇದು ಮಡಿಯಲ್ಲಿ ಇರ್ತದೆ. ನಲವತ್ತು ದಿನಗಳ ನಂತರ ಇದು ಮುಖ್ಯವಾದ ಒಂದು ಹೊಲದಲ್ಲಿ ನೀವು ಟ್ರಾನ್ಸ್ಪ್ಲಾಂಟ್ ಅಂದ್ರೆ ವರ್ಗಾವಣೆ ಮಾಡೋದಕ್ಕೆ ಅದಕ್ಕೆ ಒಂದು ಒಂದು ಹಂತವನ್ನು ತಲುಪ್ತದೆ. ನಲವತ್ತನೇ ದಿನಕ್ಕೆ ಈ ಹಂತವನ್ನು ತಲುಪ್ತದೆ. ಇದಕ್ಕೆ ನಾವು ಸ ಸಸಿ ಅಂತ ಅಂತ ಹೇಳ್ತೀವಿ ನಲವತ್ತು ದಿನದೊಳಗೆ. ನೆಕ್ಸ್ಟು ದಿನ ಅಂತ ಯಾವುದು ಅಂತಂದ್ರೆ ಆ ಬೆಳವಣಿಗೆ ಅಂತ ಅಂತ ಹೇಳ್ತೀವಿ, ತಪ್ಪಲು ಬೆಳವಣಿಗೆ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಏನಾಗ್ತದಲ್ಲ, ಹೆಚ್ಚು ಇದು ತಪ್ಪಲವನ್ನ ಬೆಳವಣಿಗೆಯಲ್ಲಿ ತನ್ನ ಒಂದು ಕ್ರಿಯೆಯನ್ನ ಪ್ರಾರಂಭನೆ ಮಾಡ್ತದೆ. ಈ ಹಂತಗಳನ್ನ ನಾವು ಯಾಕೆ ತಿಳ್ಕೊಳ್ಬೇಕು ಅಂತಂದ್ರೆ, ಈ ಹಂತಗಳಲ್ಲಿ ಪ್ರತಿಯೊಂದು ಹಂತದಲ್ಲಿ ಅದರದ್ದೇ ಆದಂಥ ಒಂದು ರೋಗಗಳು ಬರ್ತವೆ, ಕೀಟಗಳು ಬರ್ತವೆ ಮತ್ತು ಪೋಷಕಾಂಶಗಳ ಒಂದು ಅವಶ್ಯಕತೆ ಇರ್ತದೆ. ಈ ಒಂದು ರೋಗ ಮತ್ತು ಕೀಟ ಮತ್ತು ಪೋಷಕಗಳನ್ನ ಈ ಒಂದು ಬೆಳವಣಿಗೆ ಹಂತಕ್ಕೆ ನಾವು ಹೋಲಿಕೆ ಮಾಡಿ ಸಿಂಪರಣೆ ಮತ್ತು ಗೊಬ್ಬರಗಳನ್ನು ಕೊಡ್ಬೇಕಾಗುತ್ತೆ. ಈ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಹನ್ ಬೆಳೆಯ ಹಂತಗಳನ್ನು ತಿಳ್ಕೊಳ್ಳೋದು ಒಂದು ಪ್ರಮುಖ ಒಂದು ವಿಷಯವಾಗಿರ್ತದೆ. ಎರಡನೇ ಹಂತ ನಾ ಹೇಳಿದಾಗೆ ಇದು ತಪ್ಪಲು ಬೆಳವಣಿಗೆ ಅಂತ ಹೇಳ್ತೀವಿ. ಇದು ನಲವತ್ತೊಂದು ದಿನ ಹಿಡ್ಕೊಂಡು ಅರವತ್ತನೇ ದಿನ ಅಂದ್ರೆ ನಾವು ಟ್ರಾನ್ಸ್ಪ್ಲಾಂಟ್ ಏನ್ ಮಾಡ್ತೀವಲ್ಲ ಆ ದಿನ ಹಿಡ್ಕೊಂಡು ಇಪ್ಪತ್ತೊಂದು ದಿನಕ್ಕೂ ಇಪ್ಪತ್ತೈದು ದಿನ ವರೆಗೆ ಇದು ಬೆಳವಣಿಗೆ ಹಂತದಲ್ಲಿ ತಪ್ಪಲು ಬೆಳವಣಿಗೆ ಅಂತ ಅಂತ ಹೇಳ್ತೀವಿ. ಮೂರನೇ ಹಂತ ಅದು ಯಾವಾಗ ಸ್ಟಾ ಪ್ರಾರಂಭ ಆಗ್ತದಂದ್ರೆ ಅರವತ್ತೊಂದರಿಂದ ತೊಂಬತ್ತು ದಿನವರೆಗೆ ಇದು ಗಡ್ಡಿಗಳ ಒಂದು ಪ್ರಾರಂಭದ ಅಂತ ಹೇಳ್ತೀವಿ ನಾವು, ಸಿಂಬಿಗಟ್ಟದ ಅಂತ ಹೇಳ್ತೀವಿ ಕನ್ನಡದೊಳಗೆ. ಇದು ಮೂರನೇ ಹಂತ. ಅರವತ್ತೊಂದನೇ ದಿನ ಹಿಡ್ಕೊಂಡು ತೊಂಬತ್ತನೇ ದಿನದವರೆಗೆ ಈ ಹಂತದಲ್ಲಿ ಇರ್ತದೆ. ನಾಲ್ಕನೇ ಹಂತ ಅಂದ್ರೆ ಗಡ್ಡೆಯ ಅಭಿವೃದ್ಧಿಯ ಹಂತ ಅಂತ ಹೇಳ್ತೀವಿ. ಇದು ನಾಲ್ಕನೇ ಹಂತ. ತೊಂಬತ್ತೊಂದನೇ ಹಿಡ್ಕೊಂಡು ನೂರ ಮೂವತ್ತನೇ ದಿನದವರೆಗೆ ಇದು ಗಡ್ಡೆಗಳ ಅಭಿವೃದ್ಧಿ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ಗಡ್ಡಿ ಒಂದು ಬಲಿಷ್ಠ ಆಗಕ್ಕೆ, ಒಂದು ದಪ್ಪ ಆಗುವಂತ ಒಂದು ಕ್ರಿಯೆ ಇರ್ತದೆ. ಈ ಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿರ್ತದೆ. ಇದು ನಾಲ್ಕನೇ ಹಂತ. ಐದನೇ ಹಂತ ಅಂದ್ರೆ ಗಡ್ಡಿ ಮಾಗುವ ಅಂತ ಅಂದ್ರೆ ಹಾರ್ವೆಸ್ಟಿಂಗ್ ಸ್ಟೇಜಿಗೆ ಬರ್ಬೇಕು. ಅದು ಗಡ್ಡಿ ಒಣಗಬೇಕು ಅಂತಂದ್ರೆ ಎಲ್ಲ ತಪ್ಪ ತಪ್ಪಲ್ಲಿರ್ತಕ್ಕಂಥ ಒಂದು ಒಂದು ಶಕ್ತಿಯನ್ನ ತೆಗೆದುಕೊಂಡು ಗಡ್ಡಿ ಏನಪ್ಪ ಅಂದ್ರೆ ಒಂದು ಮಾಗುವ ಹಂತಕ್ಕೆ ಬರ್ತಕ್ಕಂಥ ಒಂದು ದಿನಗಳು. ಅದು ಯಾವಾಗ ಇರ್ತದೆ ಅಂದ್ರೆ ನೂರ ಮೂವತ್ತಾರು ಹಿಡ್ಕೊಂಡು ನೂರ ಐವತ್ತನೇ ದಿನಕ್ಕೆ ಇದು ಆ ಒಂದು ಗಡ್ಡಿ ಮಾಗುವ ಅಂತ ಹೇಳ್ತೀವಿ. ಇದು ಐದನೇ ಹಂತ. ಈ ನೂರ ಐವತ್ತನೇ ದಿನ ಅಂತ ಏನ್ ಹೇಳ್ತಿಲ್ಲ, ಬೀಜದಿಂದ ಹಿಡ್ಕೊಂಡು ಇದು ನೂರ ಐವತ್ತನೇ ದಿನ. ಕೆಲವೊಬ್ರು ಟ್ರಾನ್ಸ್ಪ್ಲಾಂಟ್ ಮಾಡಿರ್ತಾರೆ, ಅಂದ್ರೆ ಆ ಒಂದು ಸಸಿ ಮಡಿಯಿಂದ ತಯಾರು ಮಾಡಿರ್ತಾರೆ, ಅಲ್ಲಿ ನಲವತ್ತು ದಿನ ಹೋಗಿರ್ತವೆ. ಅಂದ್ರೆ ಸಸಿ ಮಡಿಯಿಂದ ಹೊಲದಲ್ಲಿ ನಾವೇನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ಮೇಲೆ ಆ ದಿನಗಳನ್ನ ನಾವು ಲೆಕ್ಕಕ್ಕೆ ತಗೊಂಡ್ರೆ ಇದು ನೂರನೇ ಹತ್ತನೇ ದಿನಕ್ಕೆ ಬರ್ತದೆ. ಒಂದು ಏಳಿಗಿನ ಬೀಜ ಬಿತ್ತನೆ ಮಾಡಿದ್ರೆ ಅದು ನೂರ ಐವತ್ತನೇ ದಿನಕ್ಕೆ ಮಾಗ ಗಡ್ಡಿ ಮಾಗುವ ಅಂತ ಒಂದು ಕೊನೆಗೊಳ್ತದೆ. ಎರಡನೇ ಒಂದು ವಿಷಯ ನಾವು ತಿಳ್ಕೊಳ್ಬೇಕಾದಂತಂದ್ರೆ ಗೊಬ್ಬರವನ್ನ ನಾವು ಎಷ್ಟು ಕೊಡಬೇಕು ಮತ್ತೆ ಯಾವಾಗ ಕೊಡಬೇಕು ಅಂತೇಳಿ. ಒಂದು ವೇಳೆಗಿನ ನಾವು ಸಸಿ ಮಡಿ ತಯಾರು ಮಾಡ್ತಾ ಇದೀವಿ ಅಂತಂದ್ರೆ ಆ ಸಸಿ ಮಡಿಯಲ್ಲಿ ನಾವು ಗೊಬ್ಬರ ಏನು ಕೊಡ್ಬೇಕಂದ್ರೆ ಒಂದು ಇಪ್ ಒಂದು ಎಕರೆಗೆ ನಾವೇನು ಸಸಿ ಮಡಿ ತಯಾರು ಮಾಡಿದ್ವಿ ಅಂದ್ರೆ ಹದಿನೈದು ಕೆ ಜಿಯಷ್ಟು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಯೂಸ್ ಮಾಡ್ಬೇಕು ಆ ಒಂದು ಸಸಿ ಮಡಿಯಲ್ಲಿ. ಅದರ ಜೊತೆಗೆ ಕ್ಯಾಸ್ಕೇಡ್ ಅಂತ ಒಂದು ಔಷಧಿಯನ್ನು ಕೂಡ ಯೂಸ್ ಮಾಡಬೇಕು. ಕ್ಯಾಸ್ಕೇಡ್ನಲ್ಲಿ ಏನೇನಿರ್ತದೆ ಅಂದ್ರೆ ಥಿಯೋಫಿನೇಟ್ ಮೆಥೈಲು, ಅಜಾಕ್ಸಿಸ್ಟಾರ್ಬಿನ್ ಮತ್ತೆ ಥಿಯೋಮಿಥಾಕ್ಸಮ್ ಕಂಟೆಂಟ್ ಔಷಧಿ ಇರತಕ್ಕಂಥ ಒಂದು ಒಂದು ಈ ಒಂದು ಔಷಧವನ್ನ ಗೊಬ್ಬರಕ್ಕೆ ಲೇಪನ ಮಾಡಿ ಆ ಸಸಿ ಮಡಿಯಲ್ಲಿ ಹಾಕ್ಬೇಕು. ಅದರ ಜೊತೆಗೆ ಕೇಫೋನಿಕ್ ಅಂತ ನಾವೊಂದು ಫಂಗಿಸೈಡ್ ಅನ್ನ ಯೂಸ್ ಮಾಡಬೇಕು. ಇದು ಇವೆರಡು ಒಂದು ಕೆಮಿಕಲ್ಸ್ನ ಯೂಸ್ ಮಾಡೋದ್ರಿಂದ ಒಂದು ಬೆಳವಣಿಗೆ ಹಂತದಲ್ಲಿ ಬರ್ತಕ್ಕಂಥ ತ್ರಿಪ್ಸು, ಒಂದು ಸಸಿ ಮಡಿಯಲ್ಲಿ ಬರ್ತಕ್ಕಂಥ ಒಂದು ತ್ರಿಪ್ಸು ಮತ್ತೆ ಒಂದು ಕೊಳೆ ರೋಗ ಅಂತ ಹೇಳ್ತೀವಿ. ಈ ಎರಡು ಅಥವಾ ಸಸಿ ಸಾಯುವಂತ ಒಂದು ರೋಗ ಬರ್ತವೆ. ನಾವು ನೋಡ್ಬೋದು, ಸ್ವಲ್ಪ ಮಳೆ ಹೆಚ್ಚಿಗೆ ಆದರೆ ಈ ಒಂದು ರೋಗದ ಲಕ್ಷಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ತವೆ. ಈ ಒಂದು ರೋಗವನ್ನು ನಾವು ನಿಯಂತ್ರಣದಲ್ಲಿ ಇಡಬೇಕಾದ್ರೆ ಈ ಎರಡು ಔಷಧಿಗಳನ್ನು ಇಪ್ಪತ್ತು ಕೆ ಜಿ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಬೀಸ್ ಬೀಸ್ ಜೀರೋ ತೇರ ಈ ಒಂದು ಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಒಂದು ಆ ಸಸಿ ಮಡಿ ತಯಾರಿಕೆಯಲ್ಲಿ ನಾವು ಉಪಯೋಗಿಸ್ಬೇಕು. ನಾವು ಸಸಿ ಮಡಿಗೆ ಏನು ಗೊಬ್ಬರ ಕೊಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡಿವಿ. ಈಗ ಮುಖ್ಯ ಹೊಲಕ್ಕೆ ನಾವು ಏನು ಸಸಿಯನ್ನ ನಾವು ಮುಖ್ಯ ಹೊಲಕ್ಕೆ ಏನು ವರ್ಗಾವಣೆ ಮಾಡ್ತೀವಲ್ಲ, ಆ ಹೊಲಕ್ಕೆ ಗೊಬ್ಬರ ಏನು ಕೊಡ್ ಕೊಡಬೇಕು ಅದನ್ನು ತಿಳ್ಕೊಳ್ಳೋಣ. ಈ ಗೊಬ್ಬರ ಕೊಡ್ಬೇಕಾದ್ರೆ ನಾವು ಒಂದು ಸಸಿ ಮಡಿ ಸಸಿ ಹಚ್ಚೋದಕ್ಕಿಂತ ಒಂದು ಐದು ಆರು ದಿನ ಮುಂಚೆ ಆದರೂ ಕೊಡ್ಬೋದು, ಅಥವಾ ಅಗಿ ಹಚ್ಚಿ ಒಂದು ಹತ್ತು ಒಂದು ಹತ್ತು ದಿನದ ಒಳಗಾಗಿನೂ ಕೊಡ್ಬೋದು. ಎರಡು ಅಗಿ ಸಸಿ ಹಚ್ಚೋದಕ್ಕಿಂತ ಮುಂಚೆನೂ ಕೊಡ್ಬೋದು, ಸಸಿ ಸಸಿನ ಹಚ್ಚಿ ಒಂದು ಐದರಿಂದ ಹತ್ತು ದಿನದ ಒಳಗಾಗಿ ಕೂಡ ಕೊಡ್ಬೋದು. ಏನೇನು ನಾವು ಕೊಡ್ಬೋದು ಅಂತಂದ್ರೆ ಪ್ರತಿ ಎರಡು ಎಕರೆಗೆ ಎಷ್ಟು ಗೊಬ್ಬರ ಕೊಡ್ಬೇಕು ಅನ್ನೋದು ಹೇಳ್ಬಿಡ್ತೇನೆ ನಾನು.
ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಎರಡು ಬ್ಯಾಗು, ಆಮೇಲೆ ಕ್ಯಾಲ್ಸಿಯಂ ಮೆಗ್ನೀಷಿಯಂ ಸಲ್ಫರ್ ಐವತ್ತು ಕೆ ಜಿದು ಎರಡು ಬ್ಯಾಗು, ಆಮೇಲೆ ತಿಪ್ಪಿ ಗೊಬ್ಬರದ ಅಂಶವನ್ನು ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ. ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲಾಂದ್ರೆ ಕೂಡ ಯಾವುದು ಗೊಬ್ಬರಗಳು ಕೆಲಸ ಮಾಡಲ್ಲ. ಇದಕ್ಕೆ ನಾವು ಪ್ಲಾಂಟೋ ಗ್ರ್ಯಾನ್ಯುಲ್ಸ್ ಅಥವಾ ಆರ್ಗ್ಯಾನಿಕ್ ಕಾರ್ಬನ್ ಇರ್ತಕ್ಕಂಥ ಒಂದು ಗೊಬ್ಬರವನ್ನು ಐವತ್ತು ಕೆ ಜಿದು ಒಂದು ಬ್ಯಾಗ್ ಕೊಡಬೇಕು. ಮತ್ತು ಒಂದು ಪೊಟ್ಯಾಶ್ ಕೊಡಬೇಕು ಒಂದು ಇಪ್ಪತ್ತೈದು ಕೆ ಜಿ, ಮೈಕ್ರೋ ನ್ಯೂಟ್ರಿಯೆಂಟ್ ಹತ್ತು ಕೆ ಜಿ ಕೊಡಬೇಕು. ಭೂಮಿಯನ್ನು ಒಂದು ಪೋರೋಸಿಟಿ ಅಂತ ಹೇಳ್ತೀವಿ, ಸ್ಪಾಂಜಿ ಟೈಪ್ ಮಾಡ್ಬೇಕಾದ್ರೆ ಹ್ಯೂಮಿಕ್ ಆ್ಯಸಿಡ್ನ ಒಂದು ಹತ್ತು ಕೆ ಜಿ ಕೊಡಬೇಕಾಗ್ತದೆ. ಆಮೇಲೆ ಈ ಗಡ್ಡೆ ಒಳಗೆ ಮ್ಯಾಗೆಟ್ಸ್ ಪ್ರಾಬ್ಲಮ್ ಬರ್ತದೆ. ಅಂದರೆ ಒಂದು ಒಂದು ಹುಳು ಬ ಒಂದು ಹುಳುಗಳು ಸೇರ್ಕೊಂತ ಆ ಹುಳುಗಳನ್ನು ನಿಯಂತ್ರಣದ ಇಡಬೇಕಾದ್ರೆ ಲೀಥಲ್ ಟೆಂಜಿನ ಮೂರು ಕೆ ಜಿ ಕೊಡಬೇಕು. ಮತ್ತು ಈ ಉಳ್ಳಾಗಡ್ಡಿ ಏನು ಹೇಳ್ತೀವಲ್ಲ, ಉಳ್ಳಾಗಡ್ಡಿ ಇದೊಂದು ಮಾಡಿಫೈಡ್ ಸ್ಟೆಮ್ ಅಂತ ಹೇಳ್ತೀವಿ. ಇದು ಕಾಯಿ ಅಲ್ಲ, ಮಾಡಿಫೈಡ್ ಸ್ಟೆಮ್ ಅಂದರೆ ಒಂದು ಕಾಂಡದ ಒಂದು ಪ್ರತಿರೂಪ. ಅದರ ಬೇರುಗಳು ನಾವೇನು ಕೆಳಗಡೆ ಸಣ್ಣ ಸಣ್ಣ ಇರ್ತಾವಲ್ಲ ಅವು ಬೇರುಗಳು, ಅದು ಭಾಳ ಸಣ್ಣ ಗಾತ್ರದಲ್ಲಿ ಸಣ್ಣದಾಗಿರೋದ್ರಿಂದ ದೂರ ಹೋಗಿ ಅವು ನ್ಯೂಟ್ರಿಯೆಂಟ್ಸ್ನ ತೊಗೊಳಕ್ಕಾಗಲ್ಲ. ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕಾದ್ರೆ ಅದ್ರ ಜೊತೆಗೆ ಒಂದು ಎರಡು ಎಕರೆಗೆ ನಾಲ್ಕು ಕೆ ಜಿ ಒಂದು ವ್ಯಾಮ್ ಕೂಡ ಮಿಕ್ಸ್ ಮಾಡಬೇಕು. ಇವನ್ನೆಲ್ಲ ಮಿಕ್ಸ್ ಮಾಡಿ ಸಸಿ ಹಚ್ಚೋದಕ್ಕಿಂತ ಒಂದು ವಾರದಕ್ಕಿಂತ ಮುಂಚೆ ಅಥವಾ ಸಸಿ ಹಚ್ಚಿದ ಒಂದು ವಾರದ ಆದಮೇಲೆ ನಾವು ಕೊಡ್ಬೋದು. ನಾವು ಎರಡನೇ ಹಂತದ ಗೊಬ್ಬರವನ್ನು ನಾಟಿ ಮಾಡಿದ ಅಥವಾ ನಾಟಿ ಮಾಡಿದ ನಲವತ್ತರಿಂದ ಐವತ್ತನೇ ದಿನದಲ್ಲಿ ನಾವು ಎರಡನೇ ಹಂತದ ಗೊಬ್ಬರವನ್ನು ಕೊಡಬೇಕು. ಈ ಸಂದರ್ಭದಲ್ಲಿ ಕೊಡಬೇಕಾದ್ರೆ ನಾವು ಗಡ್ಡಿಯ ಗುಣಮಟ್ಟ ಮತ್ತು ಗಡ್ಡಿಯ ಗಾತ್ರ, ಒಂದು ಉಳ್ಳಾಗಡ್ಡಿಯ ಗುಣಮಟ್ಟ ಮತ್ತು ಗಾತ್ರ ಈ ಎರಡನ್ನ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಒಂದು ಗಮನದಲ್ಲಿಟ್ಟುಕೊಂಡು ಗೊಬ್ಬರವನ್ನು ಕೊಡಬೇಕಾಗ್ತದೆ. ಇದರಲ್ಲಿ ಈ ಸ್ಟೇಜಲ್ಲಿ ಪ್ರತಿ ಎರಡು ಎಕರೆಗೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಒಂದು ಚೀಲ, ಎಮ್ ಒ ಪಿ ಒಂದು ಚೀಲ, ಆಮೇಲೆ ಪೊಟ್ಯಾಶ್ ಕರಗಿಸ್ತಕ್ಕಂಥ ಒಂದು ಸೂಕ್ಷ್ಮಾಣು ಜೀವಿಗಳು ಬರ್ತವೆ, ಅದು ಎರಡು ಕೆ ಜಿ ಕೊಡಬೇಕು. ಮತ್ತು ಕ್ವಾಲಿಟಿ, ಒಂದು ಉಳ್ಳಾಗಡ್ಡಿ ಕ್ವಾಲಿಟಿ, ಕೀಪಿಂಗ್ ಕ್ವಾಲಿಟಿ ಅಂತ ಹೇಳ್ತೀವಿ, ಅಂದರೆ ಮುಂದೆ ನಾವು ಅದನ್ನು ಶೇಖರಣೆ ಮಾಡಿಟ್ರೆ ಕೆಡಬಾರ್ದು. ಈ ಒಂದು ಗಮನದಲ್ಲಿಟ್ಟುಕೊಂಡು ನಾವು ಅಮೋನಿಯೋ ಆಸಿಡ್ ಒಂದು ನಾಲ್ಕು ಕೆ ಜಿ ಗೊಬ್ಬರನ ಕೊಡಬೇಕು. ಅಮೈನೋ ಆಸಿಡ್ ಕಂಟೆಂಟ್ ಇರ್ತಕ್ಕಂಥ ಒಂದು ಗೊಬ್ಬರವನ್ನು ನಾಲ್ಕು ಕೆ ಜಿ ಕೊಡಬೇಕು. ಮತ್ತು ಮುಖ್ಯವಾಗಿ ಕ್ಯಾಲ್ಸಿಯಂ ನೈಟ್ರೇಟ್ ಇಪ್ಪತ್ತೈದು ಕೆ ಜಿ ಕೊಡಬೇಕು. ಆಮೇಲೆ ಬೋರಾನ್ ಎರಡು ಕೆ ಜಿ ಕೊಡಬೇಕು. ಇವೆಲ್ಲ ಕಾಂಬಿನೇಷನ್ ಮಾಡಿ ಕೊಟ್ರೆ ನಾವೇನಾಗ್ತದೆ, ಮುಂದೆ ನಾವು ಶೇಖರಣೆ ಮಾಡಿರ್ತೀವಲ್ಲ ಗೋ ಉಳ್ಳಾಗಡ್ಡಿನ, ಆ ಸಂದರ್ಭದಲ್ಲಿ ಕೊಳೆಯೋದಿಲ್ಲ. ಈ ಎಲ್ಲ ಕಾಂಬಿನೇಷನ್ ಮಾಡಿ ನಾವು ಎರಡನೇ ಹಂತದ ಗೊಬ್ಬರವನ್ನು ಕೊಡಬೇಕು. ನಾವು ಉಳ್ಳಾಗಡ್ಡಿಯ ಮೂರನೇ ಒಂದು ಪ್ರಮುಖವಾದಂಥ ಕೀಟಗಳು, ಆ ಕೀಟಗಳು ಯಾವ್ಯಾವ ಬರ್ತಾವ ಮತ್ತು ಅದರದ ಲಕ್ಷಣಗಳು ಯಾವ ಥರ ಯಾವ ಥರ ಕಾಣಿಸ್ತದ ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಮೂರು ಈ ಉಳ್ಳಾಗಡ್ಡಿಯಲ್ಲಿ ಬಾಧಿಸ್ತಕ್ಕಂಥ ಮೂರು ಪ್ರಮುಖವಾದ ಒಂದು ಕೀಟಗಳು ಬರ್ತವೆ. ಮೊದಲನೇದಾಗಿ ಥ್ರಿಪ್ಸ್ ಹೇಳ್ತೀವಿ. ಈ ಥ್ರಿಪ್ಸ್ ಈ ಒಂದು ಚಿತ್ರದಲ್ಲಿ ನೋಡ್ಬೋದು, ಥ್ರಿಪ್ಸ್ ಯಾವ ತರ ಕಾಣ್ತದ ಅಂತೇಳಿ. ಮತ್ತು ಥ್ರಿಪ್ಸ್ ಬಾಧೆಗೆ ಥ್ರಿಪ್ಸ್ನಿಂದ ಬಾಧಿತ ಆಗಿರ್ತಕ್ಕಂಥ ಒಂದು ಉಳ್ಳಾಗಡ್ಡಿ ಚಿತ್ರವನ್ನು ನೋಡ್ಬೋದು, ಯಾವ ರೀತಿ ಒಂದು ಥ್ರಿಪ್ಸ್ ಬಾಧೆ ಇದ್ರೆ ಗಿಡಗಳು ಕ ಲಕ್ಷಣಗಳು ಕಳೆದುಕೊಳ್ತಾವ ಅಂತೇಳಿ. ಎರಡನೇ ಒಂದು ಪ್ರಮುಖವಾದಂಥ ಒಂದು ಕೀಟ ಯಾವುದಂದ್ರೆ ಈರುಳ್ಳಿ ನೊಣ ಅಂತ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ಮ್ಯಾಗೆಟ್ಸ್ ಅಂತ ಹೇಳ್ತೀವಿ. ಇದು ಒಂದು ಗಡ್ಡೆಯಲ್ಲಿ ಸೇರ್ಕೊಂಡು ಪೂರ್ತಿ ಒಂದು ಗಡ್ಡಿನ ಕೊಳೆಯುವ ಒಂದು ಸ್ಟೇಜಿಗೆ ಹಂತಕ್ಕೆ ತಂದು ಬಿಡ್ತದೆ. ಇದು ಎರಡನೇ ಒಂದು ಪ್ರಮುಖ ಕೀಟ. ಮೂರನೇ ಒಂದು ಪ್ರಮುಖ ಕೀಟ ಅಂದ್ರೆ ಎಲೆ ಕೊರಕ ಅಂತ ಹೇಳ್ತೀವಿ. ಅದು ಅಂದ್ರೆ ಇದು ಎಲೆ ಒಂದು ತಪ್ಪಲು ತಪ್ಪಲು ಏನಾದ್ರು ತಪ್ಪಲನ್ನ ತಿನ್ಕೊಂಡು ಹೋಗ್ಬಿಡುತ್ತೆ. ಈ ಒಂದು ಮೂರು ಕೀಟಗಳು ಈ ಒಂದು ಬೆಳೆಯಲ್ಲಿ ಬರ್ತವೆ. ರೈತ ಬಾಂಧವರು, ಈ ಉಳ್ಳಾಗಡ್ಡಿಯಲ್ಲಿ ನಾಲ್ಕನೆಯ ಒಂದು ಪ್ರಮುಖವಾದ ಅಂಶ ಯಾವ್ದಂದ್ರೆ ರೋಗಗಳು ಯಾವ್ಯಾವ ಬರ್ತವೆ ಅಂತೇಳಿ. ಈ ರೋಗಗಳು ಮಳೆಗಾಲದಲ್ಲಿ ವಿಪರೀತವಾಗಿರ್ತದೆ. ಮತ್ತೆ ಈ ರಬಿ ಕ್ರಾಪ್ ಅಲ್ಲಿ ಏನಾದ್ರೆ ರೋಗಗಳ ಸಂಖ್ಯೆ ಕಡಿಮೆ ಇರ್ತದೆ. ರೋಗಗಳು ಯಾವ್ಯಾವ ಬರ್ತವೆ ಮತ್ತು ಅದರದ ಲಕ್ಷಣ ಏನಿರ್ತದೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಇದರಲ್ಲಿ ಪ್ರಮುಖವಾಗಿ ಒಂದು ಏಳು ರೋಗಗಳು ಬರ್ತವೆ. ಮೊದಲನೇದಾಗಿ ಕತ್ತು ಕೊಳೆ ರೋಗ. ಇದು ಆಲ್ಮೋಸ್ಟ್ ಒಂದು ಸೀಡ್ಲಿಂಗ್ ಸ್ಟೇಜ್, ಸಸಿ ಹಂತದಲ್ಲಿ ಬರ್ತಕ್ಕಂಥ ಒಂದು ರೋಗ ಆಗಿದೆ. ನೀವು ಚಿತ್ರದಲ್ಲಿ ನೋಡ್ಬೋದು, ಆ ಕತ್ತು ಕೊಳೆ ರೋಗ ಬಂದಾಗ ಗಿಡದ ಲಕ್ಷಣ ಯಾವ ಬದಲಾವಣೆ ಆಗ್ತದೆ ಅಂತೇಳಿ. ಇದು ಮೊದಲನೇ ರೋಗ. ಎರಡನೇ ರೋಗ ಅಂತಂದ್ರೆ ಡೌನಿ ಮಿಲ್ಡ್ಯೂ ಅಂತೇಳಿ. ಡೌನಿ ಮಿಲ್ಡ್ಯೂ ಬಾಧಿತವಾದ ಒಂದು ಭಾಗ ಯಾವ ತರ ಕಾಣಿಸ್ತದ, ಬಿಳಿ ಯಾವ ತರ ಕಾಣಿಸ್ತದ ನೋಡ್ಬೋದು. ಮೂರನೇಯಾದ ಒಂದು ರೋಗ ಅಂತಂದ್ರೆ ನೇರಳೆ ಮಚ್ಚೆ ರೋಗ ಅಂತ ಹೇಳ್ತೀವಿ, ಪರ್ಪಲ್ ಬ್ಲಾಚ್ ಆಫ್ ಆನಿಯನ್ ಅಂತ ಹೇಳ್ತೀವಿ ಇಂಗ್ಲೀಷ್ನೊಳಗ. ಈ ರೋಗ ಕೂಡ ಬಂದಾಗ ಯಾವ ರೀತಿ ಅದರ ಲಕ್ಷಣ ಹೆಂಗಿರ್ತದ ನೋಡ್ಬೋದು. ನಾಲ್ಕನೇದ ಒಂದು ಆ, ರೋಗ ಯಾವ್ದಪ್ಪ ಅಂದ್ರೆ ಸೆಟಿಲಿಯಂ ಮಚ್ಚೆ ರೋಗ ಅಂತ ಹೇಳ್ತೀವಿ. ಈ ರೋಗ ಬಂದಾಗ ಕೂಡ ಯಾವ ರೀತಿ ಲಕ್ಷಣಗಳು ಅದಾವ ನೋಡ್ಬೋದು. ಐದನೇದಾಗಿ ಬಿಳಿ ಕೊಳೆತ ರೋಗ ಅಂತ ಹೇಳ್ತೀವಿ. ಆಮೇಲೆ ವೈಟ್ ರಾಟ್, ಇಂಗ್ಲೀಷ್ನಲ್ಲಿ ವೈಟ್ ರಾಟ್ ಅಂತ ಹೇಳ್ತೀವಿ. ಈ ವೈಟ್ ರಾಟ್ ಬಂದಾಗ ಕೂಡ ಒಂದು ಗಡ್ಡೆ ಯಾವ ರೀತಿ ಕಾಣಿಸ್ತದ ಅದನ್ನ ನೋಡ್ಬೋದು. ಮತ್ತು ಇನ್ನೊಂದು ಬೇಸಲ್ ರಾಟ್ ಅಂದ್ರೆ ತಳ ಕೊಳಿತಕ್ಕಂಥ ರೋಗ ಅಂತ ಹೇಳ್ತೀವಿ, ಬುಡ ಕೊಳೆ ರೋಗ ಅಂತ ಹೇಳ್ತೀವಿ. ಆ ರೋಗ ಬಂದಾಗ ಕೂಡ ಅದರ ಲಕ್ಷಣಗಳು ಯಾವ ರೀತಿ ಈ ಚಿತ್ರದಲ್ಲಿ ನೀವು ನೋಡ್ಬೋದು. ಮತ್ತೆ ಕೊನೆಯದಾಗಿ ದುಂಡಾಣು ಕೊಳೆತ ರೋಗ ಅಂತ ಹೇಳ್ತೀವಿ, ಅಂದ್ರೆ ಬ್ಯಾಕ್ಟೀರಿಯಲ್ ರಾಟ್ ಅಂತ ಹೇಳ್ತೀವಿ. ಈ ಬ್ಯಾಕ್ಟೀರಿಯಲ್ ರಾಟ್ ಬಂದಾಗ ಕೂಡ ಯಾವ ರೀತಿ ಲಕ್ಷಣಗಳು ಕಾಣಿಸ್ತವ ಈ ಚಿತ್ರದಲ್ಲಿ ನೀವು ನೋಡ್ಬೋದು. ರೈತ ಬಾಂಧವರು, ಉಳ್ಳಾಗಡ್ಡಿಯಲ್ಲಿ ಇನ್ನೊಂದು ಪ್ರಮುಖವಾದಂತ ಒಂದು ವಿಷಯ ನೀವು ಏನ್ ತಿಳ್ಕೊಳ್ಬೇಕಂದ್ರೆ, ಒಂದು ಯಾವ ಯಾವ ಪೋಷಕಾಂಶಗಳ ಕೊರತೆಯಿಂದಾಗಿ ಆ ಒಂದು ಉಳ್ಳಾಗಡ್ಡಿಯಲ್ಲಿ ಯಾವ ರೀತಿ ಲಕ್ಷಣಗಳು ನಿಮ್ಗೆ ಗೋಚರಿಸ್ತಾವ ಒಂದು ಚಾರ್ಟ್ ಹಾಕಿರ್ತೀನಿ. ಯಾವ ಪೋಷಕಾಂಶಗಳು ಮತ್ತೆ ಯಾವ ಅದ್ರದ ಕೊರತೆಯಿಂದಾಗಿ ಲಕ್ಷಣಗಳು ಯಾವ ರೀತಿ ಗೋಚರಿಸ್ತಾವ ನೀವು ಈ ಚಿತ್ರ ನೋಡಿಕೊಂಡು ಆ ರೀತಿ ನಿಮ್ಮ ಹೊಲದಲ್ಲಿ ಒಂದು ಉಳ್ಳಾಗಡ್ಡಿಯಲ್ಲಿ ಒಂದು ಬೆಳೆಯಲ್ಲಿ ಕಂಡು ಬಂದ್ರೆ ನೀವು ಅದನ್ನ ಆ ಸಿ ಯಾವ ರೀತಿ ಸಿಂಪರಣಾ ಕ್ರಮಗಳನ್ನ ನೀವು ಅನುಸರಿಸಬೇಕನ್ನೋದು ಮುಂದಿನ ಒಂದು ಭಾಗದಲ್ಲಿ. ಆ, ಈ ಉಳ್ಳಾಗಡ್ಡಿ ಬೆಳೆಯಲ್ಲಿ ಒಂದು ಐದನೇ ಒಂದು ಪ್ರಮುಖವಾದ ಅಂಶ ಅಂತಂದ್ರೆ ಸಿಂಪರಣಾ ಕ್ರಮಗಳು. ಸಿಂಪರಣಾ ಕ್ರಮಗಳು ಅಂತಂದ್ರೆ ಇಲ್ಲಿ ಸೂಚಿಸ್ತಕ್ಕಂಥ ಒಂದು ಪೋಷಕಾಂಶಗಳ ಕೊರತೆ ಆಗಿರ್ಬೋದು, ಆ ಯಾವಾದಂಥ ರೋಗಗಳಾಗಿರ್ಬೋದು, ಮತ್ತೆ ಕೀಟಗಳಾಗಿರ್ಬೋದು, ಮತ್ತು ಉತ್ತಮ ಗುಣಮಟ್ಟದ ಮತ್ತು ಹೆಚ್ಚಿನ ಗಾತ್ರ ಒಂದು ಪಡೆ ಒಂದು ತೆಗೆದುಕೊಳ್ಬೇಕಾದ್ರೆ ಮತ್ತು ಇದ್ರದ್ದು ಒಂದು ಶೇಖರಣಾ ಗುಣಮಟ್ಟವನ್ನು ಹೆಚ್ಚಿಸಬೇಕಾದ್ರೆ ಇವನ್ನೆಲ್ಲ ನಾವು ಒಂದು ಸರಿದೂಗಿಸ್ಬೇಕಾದ್ರೆ ಒಂದು ಉತ್ತಮವಾದ ಒಂದು ಸಿಂಪರಣಾ ಕ್ರಮಗಳನ್ನ ಅನುಸರಿಸೋದು ಆದಂತ ಒಂದು ವಿಷಯ. ಈ ಉಳ್ಳಾಗಡ್ಡಿಯಲ್ಲಿ ಸುಮಾರು ಆರು ಹಂತದ ಒಂದು ಸಿಂಪರಣಾ ಕ್ರಮಗಳನ್ನ ಅನುಸರಿಸಬೇಕಾಗ್ತದೆ. ಅದರಲ್ಲಿ ಒಂದು ಹಂತ ಸಸಿ ಮಡಿಯಲ್ಲಿ ನಾವು ಸಿಂಪರಣೆ ಮಾಡಬೇಕು. ಉಳುಕಿದ್ದು ಐದು ಸಿಂಪರಣೆಗಳು ಏನದಲ್ಲ ಮುಖ್ಯವಾದ ಒಂದು ಬೆಳೆಯಲ್ಲಿ ಹೊಲದಲ್ಲಿ ನಾವು ಸಿಂಪರಣೆ ಮಾಡಬೇಕಾಗ್ತದೆ. ರೈತ ಬಾಂಧವರೇ, ಮೊದಲನೇದಾಗಿ ಒಂದು ಸಸಿ ಮಡಿಯಲ್ಲಿ ನಾವು ಉಳ್ಳಾಗಡ್ಡಿ ಬೆಳೆ ಸಸಿ ಮಡಿಯಲ್ಲಿ ಇರಬೇಕಾದ್ರೆ ನಾವು ಏನು ಸಿಂಪರಣೆ ಮಾಡ್ಬೇಕಂತಂದ್ರೆ, ಲ್ಯಾಂಬ್ಡೋ ಸೈಲೋತ್ರಿನ್ ಫೈವ್ ಪರ್ಸೆಂಟ್ ಹತ್ತು ಎಮ್ ಎಲ್, ಅಂದ್ರೆ ಹತ್ತು ಎಮ್ ಎಲ್ ಅಂದ್ರೆ ಪ್ರತಿ ಒಂದು ಟ್ಯಾಂಕಿಗೆ ಒಂದು ಹದಿನಾರರಿಂದ ಇಪ್ಪತ್ತು ಲೀಟರ್ ಏನು ಟ್ಯಾಂಕ್ ಬರ್ತದಲ್ಲ, ಆ ಒಂದು ನೀರಿನ ಪ್ರಮಾಣವನ್ನು ಹಿಡ್ಕೊಂಡೆ ನಿಮ್ಗೆ ಹೇಳ್ತಾ ಇರ್ತೀನಿ. ಮೊದಲನೇದಾಗಿ ಲ್ಯಾಂಬ್ಡೋ ಸೈಲೋತ್ರಿನ್ ಹತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಮತ್ತು ರಿಡೋಮಿಲ್ ಗೋಲ್ಡ್ ಹತ್ತು ಗ್ರಾಮ್ ಯೂಸ್ ಮಾಡಬೇಕು. ಸಿಲಿಕಾನ್ ಹತ್ತು ಗ್ರಾಮ್ ಯೂಸ್ ಮಾಡಬೇಕು. ಮೊನೋ ಅಮೋನಿಯಂ ಫಾಸ್ಫೇಟ್ ನೂರು ಗ್ರಾಮ್ ಯೂಸ್ ಮಾಡಬೇಕು. ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಹತ್ತು ಗ್ರಾಮ್. ಇವನ್ನೆಲ್ಲ ಒಂದು ಇಪ್ಪತ್ತು ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆಯನ್ನು ಮೊದಲನೇ ಹಂತದ ಸಿಂಪರಣೆಯನ್ನು ಸಸಿ ಮಡಿ ಹಂತದಲ್ಲಿ ನಾವು ತೆಗೆದುಕೊಳ್ಬೇಕು. ಎರಡನೇ ಸಿಂಪರಣೆಯನ್ನು ನಾವು ಸಸಿ ನಾಟಿ ಮಾಡಿದ ಹತ್ತನೇ ದಿನ ದಿನಗಳ ನಂತರ ನಾವು ಎರಡನೇ ಸಿಂಪರಣೆಯನ್ನ ಮಾಡಬೇಕಾಗ್ತದೆ. ಅದರಲ್ಲಿ ನಾವು ಲ್ಯಾಂಬ್ಡಾ ಸೈಲೋತ್ರಿನ್ ಫೈವ್ ಪರ್ಸೆಂಟ್ ಹತ್ತು ಎಮ್ ಎಲ್, ಆಮೇಲೆ ವಿಲ್ತೇಜ್ ಇಪ್ಪತ್ತು ಎಮ್ ಎಲ್, ಆಮೇಲೆ ಪ್ಲಾಂಟೋ ಆನಿಯನ್ ಅರವತ್ತು ಎಮ್ ಎಲ್, ಹದಿಮೂರು ನಲವತ್ತು ಹದಿಮೂರು ನೂರು ಗ್ರಾಮ್, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ನಲವತ್ತು ಗ್ರಾಮ್, ಇವನ್ನೆಲ್ಲ ಇಪ್ಪತ್ತು ಲೀಟರ್ ನೀರಿಗೆ ಹಾಕಿ ಎರಡನೇ ಹಂತದ ಸಿಂಪರಣೆಯನ್ನ ನಾವು ಮಾಡಬೇಕಾಗ್ತದೆ. ಆ ಮೂರನೇ ಸಿಂಪರಣೆಯನ್ನ ನಾಟಿ ಮಾಡಿದ ಮೂವತ್ತನೇ ದಿನಕ್ಕೆ ನಾವು ಮೂರನೇ ಸಿಂಪರಣೆಯನ್ನ ಮಾಡಬೇಕಾಗ್ತದೆ. ಇದರಲ್ಲಿ ನಾವು ಪ್ರೊಫೆನೋಫಾಸ್ ಐವತ್ತು ಇ ಸಿ ಐವತ್ತು ಎಮ್ ಎಲ್, ಗೋಡಿಯೋ ಸೂಪರ್ ಇಪ್ಪತ್ತು ಎಮ್ ಎಲ್, ಬಯೋಸೈಮ್ ಇಪ್ಪತ್ತೈದು ಎಮ್ ಎಲ್, ಟ್ಯೂಬರ್ ಜಟಾಲ್ ಒನ್ ನೂರು ಗ್ರಾಮ್, ಆಮೇಲೆ ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ ಹತ್ತು ಗ್ರಾಮ್, ಇದನ್ನು ಇಪ್ಪತ್ತು ಲೀಟರ್ ನೀರಿಗೆ ಸೇರಿಸಿ ಮೂರನೇ ಹಂತದ ಸಿಂಪರಣೆಯನ್ನು ನಾವು ಮಾಡಬೇಕು. ಒಂದು ನಾಲ್ಕನೇ ಹಂತದ ಸಿಂಪರಣೆಯನ್ನು ಸಸಿ ನಾಟಿ ಮಾಡಿದ ಐವತ್ತನೇ ದಿನಕ್ಕೆ ನಾವು ಸಿಂಪರಣೆ ಮಾಡಬೇಕು. ಇದರಲ್ಲಿ ನಾವು ಪಿಪ್ರೋನಿಲ್ ಏಳು ಪರ್ಸೆಂಟು, ಹೆಕ್ಸಾಥಿಯಾಕ್ಸಾಕ್ಸ್ ಟೂ ಪರ್ಸೆಂಟು ಇವೆರಡನ್ನು ಕಾಂಬಿನೇಷನ್ ಮಾಡಿ ಮೂವತ್ತು ಎಮ್ ಎಲ್ ನಾವು ಉಪಯೋಗಿಸಬೇಕು. ಮತ್ತು ಪ್ರೋಫೋರ್ಸ್ ಅರವತ್ತು ಗ್ರಾಮ್ ಯೂಸ್ ಮಾಡಬೇಕು. ಬ್ರ್ಯಾಂಡ್ ಲಿಕ್ವಿಡ್ ಹತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಆಮೇಲೆ ಟ್ಯೂಬರ್ ಜಟಾಲ್ ಗ್ರೇಡ್ ಒನ್ ನೂರು ಗ್ರಾಮ್ ಯೂಸ್ ಮಾಡಬೇಕು. ಚಿಲೇಟೆಡ್ ಜಿಂಕ್ ಹತ್ತು ಗ್ರಾಮ್ ಯೂಸ್ ಮಾಡಬೇಕು. ಮತ್ತು ಬೋರಾನು ಇಪ್ಪತ್ತು ಗ್ರಾಮ್ ಯೂಸ್ ಮಾಡಬೇಕು. ಇವನ್ನೆಲ್ಲ ಇಪ್ಪತ್ತು ಲೀಟರ್ ನೀರಿಗೆ ಸೇರಿಸಿ ನಾವು ಸಿಂಪರಣೆ ಮಾಡಬೇಕು. ಐದನೇ ಹಂತದ ಒಂದು ಸಿಂಪರಣೆ ಯಾವಾಗ ಮಾಡ್ಬೇಕಂದ್ರೆ ನಾಟಿ ಮಾಡಿದ ಒಂದು ಎಪ್ಪತ್ತನೇ ದಿನಕ್ಕೆ ಐದನೇ ಹಂತದ ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ಇದರಲ್ಲಿ ನಾವು ಯಾವ ಯಾವ ಒಂದು ಕೆಮಿಕಲ್ಸ್ನ ಯೂಸ್ ಮಾಡ್ಬೇಕಂದ್ರೆ ಪ್ರೊಫೆನೋಫಾಸ್ ಐವತ್ತು ಎಮ್ ಎಲ್ ಯೂಸ್ ಮಾಡಬೇಕು, ಥಿಯೋಫೆನೇಟ್ ಮೆಥಲ್ ಇಪ್ಪತ್ತು ಗ್ರಾಮ್ ಯೂಸ್ ಮಾಡಬೇಕು, ಸಿಲಿಕಾನ್ ಹತ್ತು ಗ್ರಾಮ್ ಯೂಸ್ ಮಾಡಬೇಕು, ಜಟಾಲ್ ಟ್ಯೂಬರ್ ಜಟಾಲ್ ಗ್ರೇಡ್ ಟೂನ ನೂರು ಗ್ರಾಮ್ ಯೂಸ್ ಮಾಡಬೇಕು. ಆಮೇಲೆ ಅಮೋನೋ ಆಸಿಡ್ ಕಾನ್ಸಂಟ್ರೇಟೆಡ್ ಲಿಕ್ವಿಡ್ನ ಇಪ್ಪತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಆಮೇಲೆ ಲಿಕ್ವಿಡ್ ಕ್ಯಾಲ್ಸಿಯಂ ಯೂಸ್ ಮಾಡಬೇಕು. ಈಗ ಲಿಕ್ವಿಡ್ ಕ್ಯಾಲ್ಸಿಯಂ ಯಾವ ಯೂಸ್ ಮಾಡ್ಬೇಕಂದ್ರೆ ಗಡ್ಡಿಯ ಒಂದು ಗುಣಮಟ್ಟವನ್ನು ಹೆಚ್ಚಿಸ್ತದೆ. ಅಂದರೆ ಮುಂದೆ ನಾವು ಶೇಖರಣೆ ಮಾಡಿದ್ರು ಕೂಡ ಇದು ಕೆಡೋದಿಲ್ಲ. ಈ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಲಿಕ್ವಿಡ್ ಕ್ಯಾಲ್ಸಿಯಂ ನಲವತ್ತು ಎಮ್ ಎಲ್ ಈ ಸಿಂಪರಣೆಯಲ್ಲಿ ನಾವು ಉಪಯೋಗಿಸಬೇಕು. ಇದು ಐದನೇ ಹಂತದ ಒಂದು ಸಿಂಪರಣೆ. ಒಂದು ಆರನೇ ಹಂತದ ಒಂದು ಸಿಂಪರಣೆ ನಾವು ನಾಟಿ ಮಾಡಿದ ತೊಂಬತ್ತನೇ ದಿನಕ್ಕೆ ನಾವು ಆರನೇ ಹಂತದ ಒಂದು ಸಿಂಪರಣೆಯನ್ನು ಮಾಡಬೇಕಾಗ್ತದೆ. ಇದರಲ್ಲಿ ನಾವು ಯಾವ ರೀತಿ ಕೆಮಿಕಲ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಉಪಯೋಗಿಸಬೇಕು ಅಂತಂದ್ರೆ ಕ್ಲೋರೋಪೈರಿಪಾಸ್ ಐವತ್ತು ಪರ್ಸೆಂಟ್ ಮತ್ತು ಸೈಪರೋಮೆಥ್ರಿನ್ ಐದು ಪರ್ಸೆಂಟ್ ಇರ್ತಕ್ಕಂಥ ಒಂದು ಕೆಮಿಕಲ್ನ ನಲವತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಆಮೇಲೆ ಕಾಸ್ಗೋಮೈಸಿನ್ ತ್ರೀ ಪರ್ಸೆಂಟ್ ಇಪ್ಪತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಬ್ಯಾಕ್ಟೀರಿಯಾನ ಶತ ಗ್ರಾಮ್ ಯೂಸ್ ಮಾಡಬೇಕು. ಮೆಪಿಕ್ವೈಟ್ ಕ್ಲೋರೈಡ್ ಐದು ಪರ್ಸೆಂಟ್ ಐವತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಇದು ಯಾಕೆ ಯೂಸ್ ಮಾಡ್ಬೇಕಂದ್ರೆ ನಾವು ತಪ್ಪಲಲ್ಲಿ ಒಂದು ಬೆಳೀತಾ ಹೋಗ್ತದೆ, ಇಲ್ಲಾಂದರೆ ಈ ಮೆಪಿಕಾಟ್ ಕ್ಲೋರೈಡ್ ಯೂಸ್ ಮಾಡೋದ್ರಿಂದ ಏನಾಗ್ತದೆ, ಗಡ್ಡೆಯ ಗಾತ್ರ ಹೆಚ್ಚಾಗ್ತಾ ಹೋಗ್ತದೆ. ಈ ಒಂದು ದೃಷ್ಟಿಕೋನ ಇಟ್ಕೊಂಡು ಅದರಲ್ಲಿ ನಾವು ಮೆಪಿಕಾಟ್ ಕ್ಲೋರೈಡ್ನ ಯೂಸ್ ಮಾಡಬೇಕು. ಅದ್ರ ಜೊತೆಗೆ ಲಿಕ್ವಿಡ್ ಪೊಟ್ಯಾಶ್ ಅಂತ ಹೇಳ್ತೀವಿ. ಈ ಲಿಕ್ವಿಡ್ ಪೊಟ್ಯಾಶ್ ಕೂಡ ಒಂದು ನಲವತ್ತು ಎಮ್ ಎಲ್ ಯೂಸ್ ಮಾಡಬೇಕು. ಲಿಕ್ವಿಡ್ ಪೊಟ್ಯಾಶ್ ಹಾಕೋದ್ರಿಂದ ಕೂಡ ಗಡ್ಡೆಯ ಗಾತ್ರ ಮತ್ತು ಕ್ವಾಲಿಟಿ ಮತ್ತು ಕೀಪಿಂಗ್ ಕ್ವಾಲಿಟಿ ಮೂರು ಕೂಡ ಹೆಚ್ಚಾಗ್ತದೆ. ಇದ್ರ ಜೊತೆಗೆ ಟ್ಯೂಬರ್ ಜೊಟಲ್ ಗ್ರೇಡ್ ಟು ನೂರು ಗ್ರಾಮ್ ಯೂಸ್ ಮಾಡಬೇಕು. ಇವೆಲ್ಲ ಒಂದು ಮಿಶ್ರಣ ಮಾಡಿ ನಾವು ಆರನೇ ಒಂದು ಹಂತದ ಒಂದು ಸಿಂಪಡಣೆಯನ್ನು ಮಾಡಬೇಕು. ರೈತ ಬಾಂಧವರೇ, ನಾವು ಇವತ್ತು ಉಳ್ಳಾಗಡ್ಡಿಗೆ ಯಾವ ರೀತಿ ಸಿಂಪಡಣಾ ಕ್ರಮಗಳನ್ನು ಅನುಸರಿಸಬೇಕು ಮತ್ತು ಗೊಬ್ಬರದ ಪ್ರಮಾಣವನ್ನು ಏನು ಕೊಡಬೇಕು, ರೋಗಗಳು ಯಾವ ಬರ್ತವೆ, ಕೀಟಗಳು ಯಾವ ಬರ್ತವೆ, ಇದು ಸಂಪೂರ್ಣವಾದ ಒಂದು ವಿವರವನ್ನು ಕೊಟ್ಟಿನಿ. ನಿಮಗೇನಾದರೂ ವೈಯಕ್ತಿಕವಾಗಿ ನಿಮ್ಗೇನಾದರೂ ಮಾಹಿ ಉಳ್ಳಾಗಡ್ಡಿ ಬಗ್ಗೆ ಮಾಹಿತಿ ಬೇಕಂದ್ರೆ ನೇರವಾಗಿ ನಮ್ಮ ಮೇಲೆ ಸೂಚಿಸ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ನಮ್ಮರೊಂದಿಗೆ ನೀವು ಮಾತಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆ ಉಳ್ಳಾಗಡ್ಡಿ ಬೆಳೀತಕ್ಕಂಥ ರೈತರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ ಅವರು ಕೂಡ ಇದರದ್ದು ಒಂದು ಲಾಭವನ್ನು ಪಡ್ಕೊಳ್ಳಿ ಅಂತೇಳಿ ಕೊಡ್ರಿ ಅಂತೇಳಿ ಹೇಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.